ಶಾ ಶಾ. ಮೀನ್ ತೊಳೆಯುವಾಗಂತೂ ಈ ಬೆಕ್ಕು ಕಾಗೆಗಳ ಕಾಟ ಹೀಗೆ ನೋಡಿ, ಮೀನು ವಾಸನೆಗೆ ಅದೆಲ್ಲಿದ್ರೂ ಓಡ್ ಬಂದ್ಬಿಡ್ತವೆ. ನನಗಂತೂ ಅದೇನ್ ಮರುವ ಏನೋ, ಒಂದ್ ತಗೊಂಡ್ ಒಂದ್ ಮರ್ತ್ ಕೂತ್ ಬಿಡ್ತೀನಿ. ಗಂಗಾ, ಇಳಿಗೆ ಮನೆ ಒಂದ್ ಬಕೆಟ್ ನೀರ್ ತಗೊಂಡ್ ಬಾರಮ್ಮ, ಹಾಗೆ ಹುಂಚ ನೆನೆ ಇಡು. ಆಯ್ತು ಅತ್ತೆ. ಹಾಗೆ ಒಂದ್ ಪಾತ್ರೆ ಇಲ್ಲ ತಟ್ಟೆ ತಗೊಂಡ್ ಬಾ. ಸರಿ, ಇದ್ ತಗೊಳ್ಳಿ, ಇಡು ಇಲ್ಲೇ. ಅತ್ತೆ, ನಮ್ ಗದ್ದೆಲಿ ಇಷ್ಟು ದೊಡ್ಡ ಮೀನ್ ಸಿಕ್ಕಿದ್ವಾ? ಹ್ಞೂ, ಕೆರೆ ಹತ್ರ ಭತ್ತದ ಗದ್ದೆ ಐತ್ ನೋಡು, ನಾಟಿ ಮಾಡಿರೋದು ಭತ್ತ. ಆ ಅದೇ ಗದ್ದೆ ನೋಡು, ಕೆರೆ ನೀರೆಲ್ಲ ಗದ್ದೆಗೆ ಹರಿತಾ ಐತೆ, ಮತ್ತು ಅವು ಕೆರೆ ಮೀನೆಲ್ಲ ನಮ್ಮ ಗದ್ದೆಗೆ ಬಂದ್ಬಿಟ್ಟಿದಾವ. ಹೌದಾ ಅತ್ತೆ? ಇನ್ನೂ ಜೀವಂತ ಇದಾವ ನೋಡಿ ಅವು ಮೀನು. ಅಯ್ಯೋ, ನಿನ್ನೆ ಮೀನು ಹಿಡಿಬೇಕಾದ್ರೆ ಬೇಡ ಬಿಡು ನನ್ನ ಫಜೀತಿ. ಏನಾಯ್ತತ್ತೆ? ಅಯ್ಯಯ್ಯೋ, ಇಷ್ಟೆಲ್ಲ ಆಯ್ತಾ? ಕೇಳಿದ್ರೇನೆ ನಂಗೆ ಭಯ ಆಗ್ತಾ ಇದೆ ಅತ್ತೆ. ನೀವು ನಾಳೆಯಿಂದ ಮೀನೆಲ್ಲ ಏನು ಹಿಡಿಯಕ್ಕೆ ಹೋಗಬೇಡಿ, ಇಲ್ಲೇ ಊರಲ್ಲಿ ಮಾರಕ್ಕೆ ಬರ್ತಾರೆ, ಅವ್ರ ಹತ್ರನೇ ತಗೊಳ್ಳೋಣ. ನಿಮ್ಗೇನಾದರೂ ಆಗಿದ್ರೆ ಸದ್ಯ ದೇವ್ರ ದೊಡ್ಡವನು, ಆ ಹಾವು ನಿಮ್ಗೇನು ಮಾಡಿಲ್ಲ. ಪಾಪ, ಏನು ಮಾಡಲ್ಲ ಅವು ಮೂಕ್ ಪ್ರಾಣಿಗಳು. ಅವುಗಳಿಗೆ ನಮ್ಮನ್ ಕಂಡ್ರೆ ಭಯ, ನಮ್ಗಳಿಗೆ ಅವನ್ ಕಂಡ್ರೆ ಭಯ. ನಾವು ಅದಕ್ಕೆ ತೊಂದರೆ ಮಾಡಿದ್ರೆ ಮಾತ್ರ ಅವು ನಮ್ಮನ್ನು ಕಚ್ತಾವ ಅಷ್ಟೇ. ಏನಾಗಲ್ಲ ಹೋಗು. ಮೀನು ಹಾಕಕ್ಕೆ ತಟ್ಟೆ ತಗೊಂಡ್ ಬಾ. ಹ್ಞೂ ಹೌದು, ಏನಾದರೂ ಇರಲಿ, ನೀವು ಹೊಲ ಕಡೆ ಹೋದಾಗ ಸ್ವಲ್ಪ ಹುಷಾರಾಗಿರಿ ಅತ್ತೆ. ಹ್ಞೂ ಸರಿ. ಅಯ್ಯಪ್ಪ, ಆಯಿತು. ಸೊಂಟ ನೋವು ಅಂದರೆ ಸೊಂಟ ನೋವು. ಅಪ್ಪ, ಸೊಳ್ಳೆ ಅಂತೂ ಎಷ್ಟು ಕಡ್ದು ಗೊತ್ತಾ? ಅಬ್ಬಬ್ಬಬ್ಬ. ಮತ್ತೇನು ಬೇಕು ನಿಂಗೆ? ಮ್ಯಾವ್ ಮ್ಯಾವ್ ಅಂತ ಇದೆ. ಏನಿನ್ ಮೀನಾಗ್ಲಿ ಈಗ? ತಿನ್ನು, ಹಾಕಿನ್ ತಿನ್ನು. ಅವಾಗಿಂದ ಮ್ಯಾವ್ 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 ಅಂತ ಬಡ್ಕೋತಿದ್ದೆ, ಇವಾಗ ಹಾಕಿದ್ರೆ ತಿನ್ನಂಗಿಲ್ಲ ನೋಡಿ ಫ್ರೆಂಡ್ಸ್, ಎಷ್ಟಿದಾವೆ. ಸಾರಿಗೆಲ್ಲ ರೆಡಿ ಮಾಡಿದ್ಯಾ? ಇತ್ತು ತಗೋ ಇಳಿಗೆ ಮನೆ. ಹ್ಞೂ ಅತ್ತೆ, ಎಲ್ಲ ರೆಡಿ ಮಾಡಿದ್ದೀನಿ. ನೀವು ಬರೋವರೆಗೂ ಕೊತ್ತಂಬರಿ ಸೊಪ್ಪಾದರೂ ಸೋಸೋಣ ಅಂತ ಸೋಸ್ತಾ ಇದ್ದೆ ನೋಡಿ. ಕೊಡಿ ಇಳಿಗೆ ಮನೆ, ಕೊಬ್ಬರಿ ತುರಿತೀನಿ. ನೋಡಿ, ನಮ್ಮ ಮೀನು ಸಾರೀಗ ಕೊತ ಕೊತ ಅಂತ ಕುದಿ ಬರ್ತಾ ಇದೆ. ಲಾಸ್ಟಿಗೆ ಕೊಬ್ಬರಿ ಒಂದು ಹಾಕಿ ಒಂದು ಕುದಿ ಕುದಿಸಿ ಇಳಿಸ್ಬಿಡ್ತೀವಿ. ಹೀಗೆ ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿ ಕಡೆ ಸಿಂಪಲಾಗಿ ಮಾಡ್ತೀವಿ. ಉಪ್ಪು ಹುಳಿ ಖಾರ ಮುಂದೆ ಇದ್ದರೆ ಯಾವ ಮಸಾಲೆನೂ ಬೇಡ, ಏನು ಬೇಡ. ಮಸಾಲೆ ಹಾಕಿ ಮಾಡಿರೋದು ತಿನ್ನೋಕ್ಕೂ ಆಗಲ್ಲ ಫ್ರೆಂಡ್ಸ್.
ನಮ್ಮ ಹಳ್ಳಿ ಕಡೆಗೆ ಖಾರದ ಪುಡಿ ಹಾಕಿಸ್ತಾರಲ್ವ, ಆವಾಗಲೇ ಮಸಾಲೆ ಎಲ್ಲ ನಾವು ಅದರಲ್ಲೇ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ ವರ್ಷ ಪೂರ್ತಿ ಆಗೋವರೆಗೂ. ಅದನ್ನೇ ಅದರಲ್ಲಿರೋ ಮಸಾಲೆನೇ ನಾವು ಸಾರಿಗೆ ಹಾಕೋದು. ನಾವು ಮತ್ತೆ ಎಕ್ಸ್ಟ್ರಾ ಮಸಾಲೆ ಏನು ಹಾಕಲ್ಲ. ಚಕ್ಕೆ, ಲವಂಗ ಎಲ್ಲ ಮೊದಲಿಗೆ ಹಾಕಿರ್ತೀವಿ. ಹಾಗಾಗಿ ನಾವು ಮಸಾಲೆ ಏನೂ ಹಾಕಿಲ್ಲ. ಇಷ್ಟೇ ಸಿಂಪಲ್ ಆಗಿ ಮಾಡಿದರೆ ಎಷ್ಟು ಸೂಪರ್ ಟೇಸ್ಟ್ ಇರುತ್ತೆ ಗೊತ್ತಾ? ಸಾಕಷ್ಟು ಕೊಬ್ಬರಿ ಹಾಕು. ಗಂಗಾ, ಕಲ್ಲು ಇಳಿಗೆ ಮನೆ ಎಲ್ಲ ಎತ್ತಿಟ್ಟು ಬೇಗ ಬೇಗ ತಟ್ಟೆ ಮಾಡು. ಹೊಟ್ಟೆ ಹಸ್ಕೊಂಡಿರ್ತಾರೆ ಮಕ್ಕಳು, ಬೇಗ ಊಟ ಮಾಡೋಣ. ನನಗೂ ಇವತ್ತು ಸಾಕಾಗ್ಬಿಟ್ಟೈತೆ, ಬೇಗ ಮಲ್ಕೊಳ್ಳೋಣ ಊಟ ಮಾಡಿ. ಸರಿ ಅತ್ತೆ, ಕೈ ತೊಳ್ಕೊಂಡು ಕುತ್ಕೊಂಡು ನಡೀರಿ, ತಟ್ಟೆ ಮಾಡ್ಕೊಂಡು ಬರ್ತೀನಿ. ಈ ಹುಡುಗರು ಎಲ್ಲಾದ್ರು? ಅವರ ಬರ್ಕೋತಾ ಕೂತಿದ್ರು ನೋಡಿ, ಕೈ ತೊಳ್ಕೊಂಡು ಬರಕ್ಕೆ ಹೇಳಿ ಅವ್ರಿಗೂ. ಅಯ್ಯಪ್ಪ, ಸೊಂಟ ಓದ್ಕೋತಾ ಇದಾರೆ ಅವರು. ಸರಿ ಹೇಳ್ತೀನಿ. ನಿಮ್ಮ ಮಾವ ಎತ್ಲಾಗ ಹೋದ್ರು ನೋಡ್ತೀನಿ ಇರು.
ಮೀನ್ ಸಾರು.
ಹ್ಞೂ, ಮೀನ್ ಸಾರೆ. ಆಸೆ ಒಂದ್ ಮಾಡ್ತೀಯ ಗುಂಡ ನೀನು. ಅನ್ನ ಏನಾದ್ರೂ ಬಿಡು ತಟ್ಟೆಲಿ, ಆಮೇಲೆ ಹೇಳ್ತೀನಿ.
ಇಲ್ಲ ಬಿಡಮ್ಮ, ಅನ್ನ ಬಿಡಲ್ಲ. ನಂಗೆ ಮೀನ್ ಸಾರು ಅಂದ್ರೆ ತುಂಬಾ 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 ಇಷ್ಟ.
ಗುಂಡ, ಊಟ ಮಾಡ್ಬೇಕಾದ್ರೆ ಮಾತು ಕಡಿಮೆ. ಯಾರ ತಟ್ಟೆಯಲ್ಲಿ ಬೇಗ ಅನ್ನ ಖಾಲಿ ಮಾಡ್ತೀರೋ ನೋಡೋಣ. ನಾಳೆ ಹೊಲದಿಂದ ಬರುವಾಗ ಅವ್ರಿಗೆ ಪ್ಯಾರ್ಲೆ ಹಣ್ಣು ಮತ್ತೆ ನೇರಳೆ ಹಣ್ಣು ತಗೊಂಡ್ ಬರ್ತೀನಿ. ಪುಟ್ಟಿ, ನೀನ್ ಬೇಗ ಖಾಲಿ ಮಾಡ್ತೀಯೋ ಗುಂಡ ಖಾಲಿ ಮಾಡ್ತಾನೋ ನೋಡೋಣ.
ನಾನೇ ಖಾಲಿ ಮಾಡೋದು.
ನೋಡ್ತಾ ಇರು ಗುಂಡ, ನಾನೇ ಖಾಲಿ ಮಾಡ್ತೀನಿ. ಮೊದಲು ಇಬ್ರು ಊಟ ಮಾಡಿ ನೋಡೋಣ, ಯಾರು ಬೇಗ ಖಾಲಿ ಮಾಡ್ತೀರಾ ಅಂತ ಗೊತ್ತಾಗುತ್ತೆ. ಮತ್ತೆ ಫ್ರೆಂಡ್ಸ್, ನಿಮ್ದೆಲ್ಲ ಊಟ ಆಯ್ತಾ? ನೀವು ಇವತ್ತೇನು ಸಾರು ಮಾಡಿದ್ದೀರಾ? ನಮ್ದು ಇವತ್ತು ಮೀನು ಸಾರಲ್ಲ, ಅದಕ್ಕೆ ಬೇಗ ಊಟ ಮಾಡ್ತಾ ಇದೀವಿ ನೋಡಿ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ಪೂರ್ತಿ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಭಾಳ ಹೊಟ್ಟೆ ಹಸ್ದ್ಬಿಟ್ಟೈತೆ, ನಾವು ಊಟ ಮಾಡ್ತೀವಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.
ಬನ್ನಿ ಎಲ್ಲರೂ ಊಟ ಮಾಡೋಣ.
ಬನ್ನಿ ಎಲ್ಲರೂ ಊಟ ಮಾಡೋಣ.